ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಾರ್ರಿ? ನಾನು ಕೂಡ ಚೆನ್ನಾಗಿದ್ದೀನಿ ರೀ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ಬಿಸಿಬೇಳೆ ಬಾತ್ ರೀ ತುಂಬ ಸಿಂಪಲ್ ಆಗಿ ಟೇಸ್ಟಿಯಾಗಿ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡಕತ್ತೀನಿ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ವಿಡಿಯೋಗೆ ಲೈಕ್ ಮಾಡಿರಿ. ಕಲರ್ ಒಂದು ಸ್ವಲ್ಪ ಲೈಟಾಗಿ ಕಾಣಿಸೈತ್ರಿ, ಯಾಕಂದ್ರೆ ನೈಟ್ ಮಾಡೋದ್ರಿಂದ ಫೋಟೋ ಅಷ್ಟೊಂದು ಕ್ಲಿಯರ್ ಬರಂಗಿಲ್ಲ ರೀ. ಖರೆ ನೋಡೋಕ್ಕೂ ಹಾಗೆ ತಿನ್ನೋಕ್ಕೂ ಕೂಡ ಭಾಳ ಮಸ್ತ್ ಆಗೈತ್ರಿ. ಯಾವ ಥರ ಮಾಡೇನಂತೇಳಿ ತೋರಿಸ್ತೇನೆ ನೋಡ್ರಿ. ಎರಡು ಕಪ್ಪ ಅಕ್ಕಿ ತೊಗೊಂಡೇನಿ, ಹಾಗೆ ಒಂದು ಕಪ್ಪ ತೊಗರಿಬೇಳೆ ತೊಗೊಂಡೇನಿ ರೀ. ಒಂದು ಎರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರ್ದಲ್ಲಿ ಇಟ್ಕೊಂಡೇನಿ ರೀ. ಇಲ್ಲಿ ನಾನು ತರಕಾರಿಗಳನ್ನು ಹಾಕಾಕತ್ತೀನಿ ರೀ. ಬಟಾಟಿ ಹಾಗೆ ಬೀನ್ಸು, ಹಸಿ ಬಟಾಣಿ ಮತ್ತು ಕ್ಯಾರೆಟ್ ರೀ ಸಣ್ಣದಾಗಿ ಕಟ್ ಮಾಡಿ ಒಂದೆರಡು ಸಲ ತೊಳೆದ್ಬಿಟ್ಟು ಇದ್ರೊಳಗನ ಹಾಕಾಕತ್ತೀನಿ ರೀ. ಬೇಡಪ್ಪ ನೀವು ಸಪ್ರೇಟ್ ಸಪ್ರೇಟಾಗಿ ಕುದಿಸ್ಕೋರಿದ್ರಂದ್ರೆ ಆ ಥರ ಕೂಡ ಮಾಡ್ಕೋಬೋದು. ಒಂದ್ರೊಗ ಬೇಳೆ ಮತ್ತು ಅಕ್ಕಿ ಕುದಿಸಿಟ್ಕೊಂಡ್ರೆ ಒಂದ್ರೊಗ ನೀವು ಕುಕ್ಕರ್ದಾಗ ತರಕಾರಿ ಕೂಡ ಕುದಿಸಿಟ್ಕೋಬೋದು. ಭಾಳ ಟೈಮ್ ಹತ್ತೈತಿ, ಹಾಗಾಗಿ ಎಲ್ಲನ ಮಿಕ್ಸ್ ಮಾಡಿ ಈ ಥರ ಮಾಡೋದ್ರಿಂದವೂ ಟೈಮು ಸೇವ್ ಆಗ್ತೈತಿ ಮತ್ತು ಟೇಸ್ಟ್ ಕೂಡ ಅಷ್ಟೇ ಮಸ್ತ್ ಬರ್ತೈತಿ ರೀ. ಖಂಡಿತ ನೀವು ಈ ಥರ ಕೂಡ ನೀವು ಮಾಡಿ ನೋಡಿರಿ. ಇಲ್ಲಿ ನಾನು ಇದಕ್ಕೆ ಅಕ್ಕಿಗೆ ನೀರು ಎಷ್ಟು ಬೇಕಿರಲ್ಲ ಅಷ್ಟು ನೋಡಿ ಹಾಕ್ತಾ ಇದ್ದೀನಿ. ನಾನು ಯಾವಾಗಲೂ ಒಂದು ಕಪ್ಪ ಅಕ್ಕಿಗೆ ಮೂರು ಕಪ್ಪ ನೀರು ಹಾಕ್ತಾ ಇರ್ತೀನಿ. ನೀವು ಎಷ್ಟು ಹಾಕ್ತೀರಿ ನೋಡ್ಕೊಂಡು ನಾನು ಹಾಕ್ರಿ. ಇದಕ್ಕೇನಿಲ್ಲ ಉದುರು ಆಗ್ಬೇಕಂತ ಏನಿಲ್ಲ, ಅನ್ನ ಎಷ್ಟು ಮೆತ್ತಗಾಗ್ತೈತ್ಲೆ ಅಷ್ಟೇ ಚಲೋ ರೀ ಬಿಸಿಬೇಳೆ ಬಾತ್ಕ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿನ ಪುಡಿ ರೀ, ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ. ಇಲ್ಲಿ ನೀವು ಮಾಡೋ ಮುಂದೆ ನಮ್ಗೆ ಎರಡು ಫಿಫ್ಟಿ ಫಿಫ್ಟಿ ಬೇಕತ್ತಂದ್ರೆ ನೀವು ಒಂದು ಕಪ್ ಅಕ್ಕಿ ಒಂದು ಕಪ್ಪ ತೊಗರಿಬೇಳೆ ಕೂಡ ಹಾಕೋಬಹುದು ರೀ. ಆ ಥರ ಮಾಡೋದ್ರಿಂದ ಕೂಡ ಬಿ ಭಾಳ ಮಸ್ತ್ ಆಗ್ತೈತಿ ರೀ. ಜಾಸ್ತಿ ನಿಮ್ಗೆ ಬೇಳೆ ಪದಾರ್ಥ ಹಾಕೋದ್ರಿಂದ ಕೂಡ ಮಸ್ತ್ ಆಗ್ತೈತಿ ನೋಡ್ರಿ. ಇಲ್ಲಿ ಎಣ್ಣೆ ಕೂಡ ಹಾಕೇನ್ರಿ, ಯಾಕಂದ್ರೆ ಜಾಸ್ತಿ ಉಕ್ಕು ಬರಬಾರ್ದಂತ ಹೇಳಿ. ಇದನ್ನು ನಾವೀಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ರೀ ನೀವು ಎರಡು ಮೂರು ಸೀಟಿ ಮಾಡ್ರೆ ನಡಿತೈತ್ರಿ, ಮೂರು ಅಥವಾ ನಾಲ್ಕು ಕೂಡ ಮಾಡ್ಕೋಬೋದು. ನಿಮ್ಮ ಕುಕ್ಕರ್ ಹೆಂಗಿತ್ರಿ ಹಂಗೆ ನೋಡ್ಕೊಂಡು ನೀವು ಸೀಟಿ ಮಾಡಿರಿ, ಯಾಕಂದ್ರೆ ಎಲ್ಲಾರ್ದು ಕುಕ್ಕರ್ ಒಂದೊಂದು ಸಲ ಬೇರೆ ಬೇರೆ ಇರ್ತಾವ್ರಿ. ಇವಾಗೇನಿಲ್ಲ ಅದು ರೆಡಿ ಆಗೈತಿ, ಸ್ವಲ್ಪ ಆರಲ್ರಿ, ಟೈಮ್ ಯಾಕೆ ವೇಸ್ಟ್ ಮಾಡೋದು ಅನ್ಕತಕ್ಕ ಈ ಕಡೆ ನಾವು ಒಗ್ಗರಣೆ ಹಾಕೊಂಡು ರೀ. ಈಗ ಒಂದು ಪಾತ್ರೆ ಕೂಡ ತೊಗೊಂಡೇನ್ರಿ ನಾನು. ಈ ಪಾತ್ರೆಗೆ ಈಗ ಎಣ್ಣೆ ಹಾಕ್ತಾ ಇದ್ದೀನಿ. ನೀವು ಎಣ್ಣೆ ಮತ್ತು ತುಪ್ಪ ಯಾವುದು ಕೂಡ ಬಳಸ್ಬೋದು ರೀ. ತುಪ್ಪ ಇತ್ತಂದ್ರೆ ತುಪ್ಪದಾಗ ನೀವು ಫ್ರೈ ಮಾಡಿರಿ. ನಾನು ಇಲ್ಲಿ ಆಮೇಲೆ ತುಪ್ಪ ಹಾಕಾಕತ್ತೀನಿ. ಒಂದು ಸಣ್ಣ ಉಂಡೆ ಆಗುವಷ್ಟು ಹುಂಚಿಕಾಯಿ ನೋಡ್ರಿ ಮೊದಲ ನೆನೆ ಇಟ್ಬಿಡೋದ್ರಿ. ಅಕ್ಕಿ ನಾವೇನು ಅನ್ನ ಮಾಡ್ಕೋಗಿತ್ತ ಮೊದಲ ನೆನೆ ಹಾಕಿ ಇಟ್ಬಿಟ್ರಿ ಅಂದ್ರೆ ಅಟು ಕುಡ್ದ ರಸ ಕೂಡ ಚೆನ್ನಾಗಿ ಬರ್ತೈತ್ರಿ. ಮೇನ್ ಅಂದ್ರೆ ಇದಕ್ಕೆ ಹುಂಚಿ ಮತ್ತು ಬೇಳೆನ ರೀ, ಹಾಗೆ ಮಸಾಲೆ ಬಿಸಿಬೇಳೆ ಬಾತದ ಮಸಾಲೆ ಪ್ಯಾಕೆಟ್ ರೀ. ಇವು ಮೂರಿದ್ರೆ ಸಾಕ್ರಿ. ನೋಡ್ರಿ ಎಣ್ಣೆ ಚೆನ್ನಾಗಿ ಕಾದೈತಿ. ಒಗ್ಗರಣೆಗಂತೂ ಸಾಸಿವೆ, ಜೀರಿಗೆ, ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇಷ್ಟು ಹಾಕೇನ್ರಿ ನಾನು. ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಬಳಸೇನ್ರಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದ್ರೆ ಒಣವಿರ್ತಾವ್ರಿ ಆ ಕೆಂಪ, ಅವತ್ತನ್ನು ಕೂಡ ಹಾಕೋಬೋದ್ರಿ. ನಾನು ಇಲ್ಲಿ ಹಸಿವಿತ್ತಂದ್ರೆ ಇವತ್ತನ್ನ ಹಾಕಿಬಿಟ್ಟೇನಿ. ನೀವು ಒಣವು ಇದ್ದು ಅಂದ್ರೆ ಅದನ್ನು ಕೂಡ ಹಾಕೋಬೋದು. ಅವು ಇಲ್ಲಾಗಿದ್ದು ಅಂದ್ರೆ ಕ್ಯಾಪ್ಸಿಕಮ್ ರೀ, ದಪ್ಪ ಮೆಣಸಿನ್ಕಾಯಿ ಇರ್ತಾವಲ್ಲ ಅವತ್ತನ್ನು ಕೂಡ ನೀವು ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಕೂಡ ಹಾಕೋಬೋದು ರೀ. ಯಾವ್ದಾರು ಒಂದು ಹಾಕ್ರಿ. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು.
ನೋಡಿರಿ ಚಂದ ಫ್ರೈ ಆಗಲಿ. ಇದು ಇಷ್ಟ ರೀ. ನಮ್ಗೆ ತಿನ್ಬೇಕಂತ ಅನ್ಸಿದ ಕೂಡಲೇ ಯಾವ್ದಾರೇ ಒಂದು ಪದಾರ್ಥ ಇಲ್ಲಾಗಿತ್ತಂದ್ರೆ ಕೂಡ ಭೀ ನಾವು ಬೇರೆ ಅದನ್ನು ಕೂಡ ಹಾಕೋಬೋದು ರೀ. ಬಟ್ ಯಾವ ಎಲ್ಲ ಹಾಕಿರಂದ್ರೆ ಇನ್ನೂ ಟೇಸ್ಟ್ ಚಲೋ ಬರ್ತೈತಿ. ಇದಕ್ಕೆ ನೋಡ್ರಿ ಒಂದು ಟೊಮೆಟೊ ರೀ, ಟೊಮೆಟೊ ಕೂಡ ಜಾಸ್ತಿನ ಹಾಕ್ರಿ, ಹುಳಿ ಬರ್ಬೇಕ್ರಿ ಇದಕ್ಕೆ. ನಾನಿಲ್ಲಿ ಒಂದು ದೊಡ್ಡದ ತೊಗೊಂಡೆ ನೋಡ್ರಿ, ಚಿಕ್ಕದಾಗಿ ಕಟ್ ಮಾಡಿ ಹಾಕಿಬಿಟ್ಟೀನಿ. ಇದು ಇನ್ನು ಪೂರ್ತಿ ಸಾಫ್ಟಾಗಿ ನೀರು ಬಿಡ್ಬೇಕ್ರಿ, ಎಲ್ಲ ಪೂರ್ತಿ ಮೆತ್ತಗಾಗಿ ಫುಲ್ ಪೇಸ್ಟ್ ಟೈಪ್ ಆಗ್ಬೇಕ್ರಿ. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಬೇಗ ಸಾಫ್ಟ್ ಆಗ್ಬೇಕಂತಂದ್ರೆ ಇದಕ್ಕೆ ಇದಕ್ಕಷ್ಟೇ ಹಾಕ್ರಿ. ಈ ಟೊಮೆಟೊಗೂ ಮತ್ತು ಈರುಳ್ಳಿಗೆ ಎಷ್ಟು ಬೇಕ್ರಲ್ಲ ಅಷ್ಟೇ ಉಪ್ಪು ನೋಡ್ಕೊಂಡು ಹಾಕ್ರಿ. ಯಾಕಂದ್ರೆ ನಾವು ಆಲ್ರೆಡಿ ಅನ್ನ ಮಾಡೋಕ್ಕೂ ಕೂಡ ಉಪ್ಪು ಹಾಕೇವ್ರಿ, ಅದಕ್ಕೆ ಸ್ವಲ್ಪ ಹಾಕ್ರಿ. ಇದು ನೋಡ್ರಿ ಪೂರ್ತಿ ಎಲ್ಲ ಸಾಫ್ಟ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋರಿ. ಇದು ಏನೋ ಜಾಸ್ತಿ ಟೈಮ್ ಹತ್ತಂಗಿಲ್ಲ ರೀ. ನೀವು ತರಕಾರಿ ಎಲ್ಲ ಕುದಿಸಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ಒಂದು ಐದು ನಿಮಿಷನ್ಯಾಗ ಅಂದ್ರೆ ರೆಡಿ ಆಗ್ತೈತ್ರಿ. ನೋಡ್ರಿ ಪೂರ್ತಿ ಎಲ್ಲ ಸಾಫ್ಟ್ ಆಯ್ತಾಗ ನೋಡ್ಬೋದು. ಈ ಥರ ನೋಡ್ರಿ ಎಲ್ಲ ನೀರು ಎಣ್ಣೆ ಎಲ್ಲ ಈ ಥರ ಬಿಟ್ಕೋಬೇಕ್ರಿ. ಅನ್ನಿ ತನಕ ಸಾಫ್ಟ್ ಮಾಡಿರಿ. ಸ್ವಲ್ಪ ಸ್ಪೂನ್ಲೆ ಬೇಕಾದ್ರೆ ಸ್ಮ್ಯಾಶ್ ಟೈಪ್ ಮಾಡಿರಿ. ಇದಕ್ಕೆ ನಾನು ಇಲ್ಲಿ ಶೇಂಗಾ ಕಾಳು ಹಾಕೀನಿ ರೀ. ನಾನು ಹುರಿದಿದ್ದು ಅವತ್ತನ್ನ ಹಾಕೇನಿ. ನೀವು ಬೇಕಾತಂದ್ರೆ ಎಣ್ಣೆಯಾಗ ಮೊದಲು ಫ್ರೈ ಮಾಡ್ಕೊಂಡು ಕೂಡ ನೀವು ತೆಗೆದು ಇಟ್ಕೊಂಡು ಆಮೇಲೆ ಒಗ್ಗರ್ಣೆ ಕೂಡ ಹಾಕೋಬೋದು ರೀ. ಆ ಶೇಂಗಾ ಕಾಳು ಭೀ ಭಾಳ ಮಸ್ತ್ ಆತೈತ್ರಿ. ಇದಕ್ಕೆ ಒಂದು ಸ್ವಲ್ಪ ರೀ ರೆಡ್ ಚಿಲ್ಲಿ ಪೌಡ್ರ್ ಹಾಕಾಕತ್ತೇನಿ. ಖಾರ ಒಂದು ಸ್ವಲ್ಪ ಕಮ್ಮಿ ಅನಿಸ್ತಂದ್ರೆ ಹಾಕ್ರಿ. ಈಗ ನೋಡಿರ್ಬೋದು ನೀವು ಕೆಲವೊಂದು ಕಡೆ ರೆಡ್ ಕಲರ್ ಕಾಣ್ತಿರ್ತೈತೆ, ಹಾಗಾಗಿ ಅವ್ರು ರೆಡ್ ಚಿಲ್ಲಿ ಪೌಡ್ರ್ ಕೂಡ ಹಾಕಿರ್ತಾರೆ. ಇಲ್ಲಿ ಮೇನ್ ರೀ ಎಮ್ ಟಿ ಆರ್ದು ತೊಗೊಂಡೇನಿ ರೀ ನಾನು ಬಿಸಿಬೇಳೆ ಬಾತದ ಮಸಾಲೆ ಪೌಡರ್ ರೀ. ಮನ್ಯಾಗ ಕೂಡ ಕೆಲವೊಬ್ರು ಮಾಡಿ ಇಟ್ಕೊಂಡಿರ್ತಾರೆ, ಅದನ್ನು ಕೂಡ ಹಾಕೋಬೋದು. ಅಥವಾ ಈ ಥರ ರೆಡಿಮೇಡ್ ಸಿಗ್ತೈತೆ ರೀ, ಅದನ್ನು ಕೂಡ ಹಾಕೋಬೋದು. ಇಲ್ಲಿ ಎಷ್ಟು ಹಾಕೇನಂದ್ರೆ ನಾನು ಒಂದೂವರೆ ಸ್ಪೂನ್ ಆಗೋಷ್ಟು ಹಾಕೇನಿ ರೀ. ಬಿಸಿಬೇಳೆ ಬಾತ ಏನು ಮಸಾಲೆ ಪೌಡ್ರ್ ಐತ್ಲ ಸ್ವಲ್ಪ ಜಾಸ್ತಿನ ಹಾಕ್ಬೇಕ್ರಿ. ಮತ್ತು ಒಂದು ಚುಟ್ಕ ಹಾಕಿಬಿಟ್ರಿ ಅಂದ್ರೆ ಅದ್ರ ಟೇಸ್ಟ್ ಬರಂಗಿಲ್ಲ. ಈಗ ನೋಡ್ರಿ ಆಮೇಲೆ ಹುಂಚಿ ರಸ ನಾವು ಹಾಕಾಕತ್ತೀವಲ್ಲ, ಅದಕ್ಕೆ ಒಂದು ಚುಟ್ಕ ರೀ ಬೆಲ್ಲ ಹಾಕಾಕತ್ತೇನೆ. ನೋಡ್ಬೋದು ನೀವು, ಹುಳಿ ಇತ್ತಂದ್ರೆ ಒಂದು ಸ್ವಲ್ಪ ಸ್ವೀಟು ಇರ್ಬೇಕ್ರಿ. ಸ್ವೀಟ ಖಾರ ಹುಳಿ ಮೂರು ಇದ್ದು ಅಂದ್ರೆ ಮಸ್ತ್ ಆಗ್ತೈತ್ರಿ. ಈಗ ನೋಡ್ರಿ ಒಂದು ವಾಟಿ ಏನು ನಾನು ನೆನೆಸಿ ಇಟ್ಕೊಂಡಿನಿಲ್ಲ ಆ ಥರದ ರಸ ಅಷ್ಟೇ ಹಾಕ್ರಿ. ಹುಂಚಿ ರಸನ ಮೇನ್ ರೀ ಇದಕ್ಕೆ. ನಾ ಆವಾಗಲೇ ಮತ್ತೊಂದು ಸಲ ಹೇಳತ್ತೀನಿ ರೀ, ಹುಂಚಿ ರಸ ಮತ್ತು ಬಿಸಿಬೇಳೆಬಾತ್ ಮಸಾಲ ಪೌಡ್ರು ಹಾಗೆ ತೊಗರಿ ಬೇಳೆ ರೀ, ಬೇಳೆ ಇರ್ತಾವ್ರಲೆ ಅವ್ರು ಇಷ್ಟು ಇದು ಮೇನ್ ರೀ ಇದಕ್ಕೆ. ಈಗ ನೋಡ್ರಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟೆ ಒಂದು ಸ್ವಲ್ಪ ಕುದಿಲ್ರಿ. ಇದಕ್ಕೆ ಒಂದು ಚೂರ ನೀರು ಹಾಕ್ತೀನಿ ರೀ ನಾನು. ನೋಡ್ರಿ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟೆ ಒಂದು ಜರ ಕುದಿ ಬರ್ಬೇಕಿದ. ಅನ್ನ ಅಂತೂ ಪೂರಾ ರೆಡಿ ಆಗೈತ್ರಿ. ಬೇಳೆ ಹಾಕೀನ್ರಲ್ಲ ಅದು ಪೂರ್ತಿ ಎಲ್ಲ ಕುದ್ದ ರೆಡಿ ಆಗೈತಿ. ತೋರಿಸ್ತೇನೆ ನೋಡ್ರಿ ನಿಮ್ಗೆ ಕೂಡ. ಇದಕ್ಕೆ ನಾನು ಇಷ್ಟು ಎಲ್ಲ ಹಾಕಂಗಿಲ್ಲ. ಈಗ ಅನ್ನ ಏನು ರೆಡಿ ಮಾಡಿ ಇಟ್ಕೊಂಡೇನಿಲ್ಲ, ಅರ್ಧನ ಮಾಡಿ ಇಟ್ಕೋತೀನಿ ರೀ. ಈಗ ನೋಡ್ರಿ ಕುದಿ ಬರಾಕತ್ತೈತ್ಲ, ಪೂರ್ತಿ ಅನ್ನ ಸಾಫ್ಟ್ ಕುದಿಬೇಕ್ರಿ. ಭಾಳ ಮೆ ಪೂ ತೀರಾ ಶಿರಾಗಿತ್ತಂಗೂ ಆಗಬಾರ್ದು. ಆ ಥರ ಆದ್ರೆ ಭೀ ಅಷ್ಟು ಟೇಸ್ಟ್ ಬರಂಗಿಲ್ಲ. ಈ ಥರ ಆಗಿರ್ಬೇಕು, ಒಂದು ಸ್ವಲ್ಪ ಮೆತ್ತಗನೆ ಇರಲಿ. ಕೆಲವೊಬ್ರಿಗೆ ಅಗದಿ ತೆಳುವ ಬೇಕಾಗ್ತೈತಿ, ಕೆಲವೊಬ್ರಿಗೆ ಒಂದು ಸ್ವಲ್ಪ ಗಟ್ಟಿ ಬೇಕಾಗ್ತೈತಿ. ಅದಕ್ಕೆ ಇಲ್ಲಿ ನೀವೇನು ಮಾಡಿರಿ, ಈ ಫಸ್ಟ್ ಇದು ಅನ್ನ ಏನು ಕುದಿಸಿಟ್ಕೊಂಡೇವ್ರಲ್ಲ.
ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಎಲ್ಲ ತರಕಾರಿ ಇನ್ನೂ ಸಾಕಾಗುವಷ್ಟು ಹಾಕ್ರಿ ನೀವು, ಏನು ನಡಿತೈತಿ, ಎಷ್ಟು ಬೇಕಾದ್ರೆ ತರಕಾರಿ ಹಾಕ್ರಿ, ಬೇಳೆ ಹಾಕ್ರಿ, ಚಂದ ಅನ್ನ ಮಾಡಿ ಇಟ್ಕೋರಿ. ಆಮೇಲೆ ನೋಡಿರಿ ಕೊತ್ತಂಬರಿ ಒಂದು ಸ್ವಲ್ಪ ಹಾಕೇನಿ, ಎಲ್ಲ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋಬೇಕು. ಇದು ಭಾಳ ಗಟ್ಟಿ ಕೂಡ ಆಗಬಾರ್ದು ರೀ. ಇದಕ್ಕೆ ನಾವು ಏನು ಮಾಡ್ಬೇಕಂತಂದ್ರೆ ಸ್ವಲ್ಪ ಗ್ಯಾಸ್ ಮೇಲೆ ನೀರು ಕೂಡ ಕುದಿ ಬರುವಂಥವು ನೀರು ಕೂಡ ಇಟ್ಕೋರಿ. ಇದು ಚೆನ್ನಾಗಿ ಎಲ್ಲ ನೋಡ್ರಿ ಈ ಥರ ಚಂದ ಮಿಕ್ಸ್ ಮಾಡ್ಕೊಂಬಿಟ್ರಿ ಅಂದ್ರೆ ಸ್ವಲ್ಪ ಏನು ಕುದಿಯೋಂಥ ನೀರು ಹಾಕ್ರಿ, ತಣ್ಣೀರು ಹಾಕ್ಬೇಡ್ರಿ. ತಣ್ಣೀರು ಹಾಕ್ರೆ ಅಷ್ಟೊಂದು ಟೇಸ್ಟ್ ಬರಂಗಿಲ್ಲ. ಸ್ವಲ್ಪ ಏನು ಗಟ್ಟಿಯಾಗೈತ್ರಲ್ಲ. ಬಿಸಿಬೇಳೆ ಬಾತ್ ಅಂದ್ರೆ ತಿಳುವನೆ ಇರ್ತೈತ್ರಿ, ತೀರಾ ಬಿ ತಿಳುವಲ್ಲ, ಈ ಥರ ಸಾಫ್ಟಾಗಿರ್ತೈತ್ರಿ. ಇದಕ್ಕೆ ನಾವಿನ ಮೇಲ್ಗಡೆ ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕಾಕತ್ತೀನಿ. ನಾನು ಆವಾಗಲೇ ಹೇಳಿದೇನೆ ರೀ, ನೈಟ್ ಮಾಡೋದ್ರಿಂದ ಕಲರ್ ಅಷ್ಟೊಂದು ಚೆನ್ನಾಗಿ ಕಾಣಿಸಂಗಿಲ್ಲ ವಿಡಿಯೋದಾಗ, ಹಾಗಾಗಿ ಡೇ ಮಾಡೋದ್ರಿಂದ ವಿಡಿಯೋ ಚಂದ ಕಾಣಿಸ್ತೈತಿ. ನಾನು ನೈಟ್ ಮಾಡೀನಿ, ಹಾಗಾಗಿ ಕಲರ್ ಒಂದು ಸ್ವಲ್ಪ ನಿಮ್ಗೆ ದಿಮ್ಮ ಕಾಣಿಸ್ಬೋದು ರೀ. ಇಲ್ಲ ನಿಮ್ಗೆ ಕಲರ್ ಎದ್ದು ಬೇಕಾಗಿತ್ತಂದ್ರೆ ಆವಾಗಲೇ ಹೇಳ್ದಂಗೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ರಿ. ನೋಡ್ರಿ ರೆಡಿ ಆಗೈತಿ. ನೋಡೋಕೆ ಈ ಥರ ಕಾಣಿಸ್ಬೋದು ವಿಡಿಯೋದಾಗ, ಬಟ್ ಟೇಸ್ಟ್ ಕೂಡ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ನಾ ಮನ್ಯಾಗಂತೂ ಮಾಡಿಕೊಟ್ಟಿನಿ ರೀ, ನಮ್ಮ ಮನ್ಯಾನವ್ರು ಭಾಳ ಮಸ್ತ್ ಆಗೈತೆ ಅಂದರು. ನೀವು ಕೂಡ ಖಂಡಿತ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಕೂಡ ಮಾಡಿರಿ. ಇದಕ್ಕೆ ನಿಮ್ಗೆ ಮೇಲ್ಗಡೆ ಬೇಕಾರೆ ಖಾರ ಬುಂದಿ ಕೂಡ ಹಾಕೊಂಡು ತಿನ್ನಿರಿ.